ಯಾವಾಗಲೂ ಮನೇನ ಕ್ಲೀನಾಗಿ ಇಟ್ಕೊತಾ ಇದ್ದವಳು ಏನು ಇವತ್ತು ಈ ಥರ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ, ಸೊ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಒಂದು ಸಣ್ಣ ಪುಟ್ಟದೊಂದು ಕ್ಯಾಂಟೀನ್ ಬಿಸ್ನೆಸ್ ನಡೆಸ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ಮನೆಯೆಲ್ಲ ಗಜಿಬಿಜಿ ಗಜಿಬಿಜಿ ಅಂತ ಇದೆ. ಸೊ ಸಣ್ಣ ಪುಟ್ಟದಾದರೆ ಮನೇಲೇ ಮಾಡ್ಕೊತೀವಿ, ಅಂದರೆ ಮನೆಗೆ ಹತ್ತಿರ ನಿಯರೆಸ್ಟ್ ಇರೋದಾದರೆ ಮನೇಲಿ ಮಾಡ್ತೀವಿ, ಇಲ್ಲಾಂದರೆ ಗೋಡನಲ್ಲಿ ಮಾಡ್ತೀವಿ. ಸೊ ಈ ರೀತಿ ನಾವು ಅಚ್ಚುಕಟ್ಟಾಗಿ ನೀಟಾಗಿ ಮಾಡೋದು, ಮನೇಲಿ ಊಟ ಯಾವ ರೀತಿ ಮಾಡ್ತೀವೋ ಪ್ರತಿಯೊಬ್ಬರಿಗೂ ಅದೇ ರೀತಿ ನಾವು ಸರ್ವಿಸ್ ಕೊಡೋದಕ್ಕೆ ಇಷ್ಟಪಡ್ತೀವಿ. ಸೊ ಈ ರೀತಿ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನಾವು ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೊಂಡಿದ್ದೀವಿ ಅಂತ. ಸೊ ಎಲ್ಲೂ ನಾವು ಕಳಪೆ ಆಹಾರ ಅಂತೂ ಬಳಸೋದಿಲ್ಲ, ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿಕೊಡ್ತೀವಿ. ಸೊ ಇವತ್ತು ನಮಗೆ ಕ್ಯಾಂಟ್ರೀನು ಉಪ್ಪಿಟ್ಟು ಕೇಸರಿ ಬಾತಿತ್ತು. ಸೊ ಹಾಗಾಗಿ ನಾವು ಅದನ್ನು ಪ್ರಿಪೇರ್ ಮಾಡಿದ್ವಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಈ ರೀತಿ ಅಚ್ಚುಕಟ್ಟಾಗಿ ನಂದಿನಿ ತುಪ್ಪ ಮತ್ತು ಸನ್ಫ್ಲವರ್ ಆಯಿಲ್ ಹಾಕಿ ನಾವು ಪ್ರತಿಯೊಂದನ್ನು ಪ್ರಿಪೇರ್ ಮಾಡೋದು. ಈ ರೀತಿ ನಮ್ಮ ಮನೇಲಿ ಕೆಲಸ ಒಂದೊಂದು ಟೈಮು ಮನೇಲಿ ಕೆಲಸ ಈ ರೀತಿ ಇರುತ್ತೆ. ಗಡಿಬಿಡಿಯಾಗಿ ವೀಡಿಯೋ ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ಇದ್ದೆ, ಬಟ್ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಮ್ಮದೇ ಆದಂಥ ಓನ್ ಕ್ಯಾಂಟ್ರೀನ್ ಮಾಡ್ತೀವಿ. ಆ್ಯಂಡ್ ಇನ್ನೂ ಒಂದು ಏನಂದರೆ ಮದುವೆ ಆಗಿರ್ಬೋದು, ಬರ್ತಡೇ ಪಾರ್ಟಿ ಆಗಿರ್ಬೋದು, ಸಣ್ಣ ಪುಟ್ಟದಿಂದ ಹಿಡಿದು ದೊಡ್ಡ ಫಂಕ್ಷನ್ವರೆಗೂ ನಡ್ಸ್ಕೊಡ್ತಾರೆ ನಮ್ಮ ಯಜಮಾನ್ರು. ಕ್ಯಾಂಟ್ರೀನ್ ಬಿಸ್ನೆಸ್ ಮಾಡೋಕ್ಕೂ ಮುಂಚೆ ನಮ್ಮ ಹಸ್ಬೆಂಡು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ರು, field work, collection and verification ಡಿಪಾರ್ಟ್ಮೆಂಟಲ್ಲಿದ್ದರು ಅವರು. ಸೊ ಅದು ಏನಾಯಿತು ಅಂದರೆ ಅವ್ರಿಗೆ ಗಾಡಿ ಓಡಿಸ್ತಾ ಓಡಿಸ್ತಾ ಹೆಲ್ತ್ ಇಶ್ಯೂ ಜಾಸ್ತಿ ಆಯಿತು. ಹೆಲ್ತ್ ಇಶ್ಯೂ ಆದಾಗಿಂದ ಅವ್ರೇನು ಮಾಡಿದ್ರು, ಸೊ ಕೆಲಸ ಕ್ವಿಟ್ ಮಾಡಿದ್ರು. ಹಾಗಾಗಿ ಎಷ್ಟು ದಿನ ಅಂತ ಒಬ್ಬರು ಕೈ ಕೆಳಗೆ ಕೆಲಸ ಮಾಡೋದು ಬೇಡ, ಓನ್ ಬಿಸ್ನೆಸ್ ನಾವೇ ಮಾಡೋಣ ಅಂತ ಹೇಳಿ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ನಮಗೆ ಅಡುಗೆ ಈ ಥರ ಎಲ್ಲ ಮಾಡೋದಕ್ಕೆ ಬರ್ತಿರಲಿಲ್ಲ. ಒಂದು ಕಾಲಕ್ರಮೇಣ ಕಲಿತು ಇದನ್ನು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದು. ಇಲ್ಲಿಯವರೆಗೂ ಅಚ್ಚುಕಟ್ಟಾಗಿ ಬಿಸ್ನೆಸ್ಸು ತುಂಬ ಸಕ್ಸಸ್ಫುಲ್ಲಾಗಿ ರನ್ ಆಗ್ತಾಯಿದೆ. ಯಾವುದೇ ಕೆಲಸ ಆದರೂ ಅಚ್ಚುಕಟ್ಟಾಗಿ ಗಂಡ ಹೆಂಡತಿ ಅನ್ಯೋನ್ಯತೆಯಿಂದ ನಡ್ಸ್ಕೊಂಡು ಹೋದರೆ ಎಲ್ಲೂ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಸೊ ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಕೆಲಸ ಈ ಕೆಲಸ ಅಂತ ಏನಿಲ್ಲ, ಎಲ್ಲ ಕೆಲಸನೂ ಮಾಡ್ಬೋದು. ಮನುಷ್ಯ ಹುಟ್ಟಿದ ಮೇಲೆ ಜೀವನ ಮಾಡಬೇಕು ಅಂದರೆ ಎಲ್ಲ ಕೆಲಸನೂ ಮಾಡ್ತಾ ಇರಬೇಕು. ನಾಲ್ಕಾರು ಜನಕ್ಕೆ ಒಂದು ಅನ್ನ ಅನ್ನಪೂರ್ಣೇಶ್ವರಿ ನಮಗೆ ಸಹಾಯ ಮಾಡ್ತಾಯಿದ್ದಾಳೆ ಅಂದರೆ ಅದಕ್ಕಿಂತ ಪುಣ್ಯವಾದ ಕೆಲಸ ನಮಗೆ ಬೇರೆ ಏನೂ ಇರೋದಿಲ್ಲ. ಮನಸ್ಸಿಲ್ಲದ ಮನಸ್ಸಿನಲ್ಲಿ ಇಷ್ಟ ಇಲ್ಲದಿರೋ ಕೆಲಸನ ಮಾಡ್ಕೊಂಡಿರೋ ಬದಲು ಸೊ ನಮಗಿಷ್ಟ ಆಗಿರೋ ಕೆಲಸನ ನಾವು ಓನ್ ಬಿಸ್ನೆಸ್ ಮಾಡೋದು ತುಂಬ ಒಳ್ಳೆಯದು. ನಮ್ಮ ಯಜಮಾನ್ರಿಗೆ ಹೋಟ್ಲು ಬಿಸ್ನೆಸ್ ಮಾಡಬೇಕು ಅಂತ ತುಂಬ ವರ್ಷದಿಂದ ಆಸೆ ಇದೆ. ಅದು ನೋಡೋಣ, ಸದ್ಯದ ಪರಿಸ್ಥಿತಿ ಇಲ್ಲ, ಮನೆಯಲ್ಲೇ ಫಸ್ಟು ಕ್ಲಿಕ್ಕಾಗಿ ಆಮೇಲೆ ಬೇಕು ಅಂದರೆ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೀವಿ. ಸೊ ಈ ಪಾತ್ರೆಗಳೆಲ್ಲ ಯಾಕೆ ಈ ರೀತಿ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಸೊ ಎಲ್ಲ ಕ್ಲೀನಾಗಿ ಪೈಂಟ್ ಎಲ್ಲ ಹೊಟ್ಟೋಗ್ಬಿಟ್ಟಿತ್ತು, ಹಾಗಾಗಿ ಪೈಂಟ್ ಎಲ್ಲ ಹಚ್ಚಿಟ್ಟಿದ್ದೀವಿ. ಇದು ನಮ್ಮ ಪುಟಾಣಿ ಕನಸಿನ ಮೊದಲನೇ ಸ್ಟೆಪ್ಪು. ಸೊ ಈ ರೀತಿ ನಮ್ಮ ಮನೆಯಲ್ಲಿ ನಡೀತಾ ಇರುತ್ತೆ ಆಗಾಗ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.